ಹಾಯ್ ಗೆಳೆಯರೇ, ನಾನು ವಿನೋದ್. ಸದ್ಯ ನನಗೆ ಮದುವೆಯಾಗಿದ್ದು ಕೆಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಡಿಗ್ರಿಯನ್ನು ಮುಗಿಸಿ ಗೆಳೆಯರ ಜೊತೆಗೆ ಅಲೆಯುತ್ತಾ ಇದ್ದಾಗ ಒಂದು ದಿನ ಜಾತ್ರೆಗೆಂದು ಊರಿಗೆ ಸೋದರತ್ತೆ ಬಂದಿದ್ದರು. ಆಗ ನಾನು ಊರಲ್ಲಿದ್ದರೆ ನನ್ನ ಜೀವನ ಹಾಳಾಗುತ್ತದೆ ಎಂದು ನಿರ್ಧರಿಸಿ ನನ್ನನ್ನು ಅವರ ಜೊತೆಗೆ ಮಂಡ್ಯಕ್ಕೆ ಕಳುಹಿಸಿಕೊಡುವುದಕ್ಕೆ ಮನೆಯಲ್ಲಿ ತೀರ್ಮಾನ ಮಾಡಲಾಯಿತು. ನಾನು ಕೂಡ ಸರಿ ಅಂತ ಹೇಳಿ ಅವರ ಜೊತೆಗೆ ಹೋಗಿದ್ದೆ. ಆ ಊರು ನನಗೆ ಹೊಸದಾಗಿದ್ದರಿಂದ ಮೊದಲು ಒಂದೆರಡು ದಿನ ನಾನು ಎಲ್ಲಿಯೂ ಹೊರಗೆ ಹೋಗಿರಲಿಲ್ಲ. ಇನ್ನೂ ಇಲ್ಲಿ ಬಂದ ಮೇಲೆಯೂ ಹಲವಾರು ಕಡೆಗೆ ಇಂಟರ್ವ್ಯೂ ನೀಡಿದರೂ ಸಹಿತ ನನಗೆ ಕೆಲಸ ಸಿಕ್ಕಿರಲಿಲ್ಲ. ಕೊನೆಗೆ ಬೇಜಾರಾಗಿ ಮನೆಯಲ್ಲಿ ಉಳಿದುಕೊಂಡಿದ್ದೆ. ಇನ್ನು ಮನೆಯಲ್ಲಿ ಸೋದರತೆ ಮತ್ತು ಅವರ ಗಂಡ ಮಾತ್ರವೇ ಇದ್ದರು. ಇನ್ನು ಇವರಿಗೆ ಮದುವೆಯಾಗಿ ಹಲವಾರು ವರ್ಷಗಳು ಆಗಿತ್ತು, ಆದರೂ ಸಹಿತ ಮಕ್ಕಳಾಗಿರಲಿಲ್ಲ. ಹೀಗಾಗಿ ಇವರಿಗೆ ಆ ಬಗ್ಗೆ ಸ್ವಲ್ಪ ಬೇಜಾರು ಇತ್ತು. ನಾನು ಮನೆಗೆ ಹೋದ ಮೇಲೆ ಅವರು ನನ್ನನ್ನು ಚೆನ್ನಾಗಿ ಕಾಳಜಿ ಮಾಡುತ್ತಾ ನೋಡಿಕೊಂಡರು. ಅವರಿಬ್ಬರೂ ಕೆಲಸಕ್ಕೆ ಹೋಗುತ್ತಿದ್ದರಿಂದ ಮನೆಯಲ್ಲಿ ನಾನು ಮಾತ್ರ ಟಿವಿ ನೋಡುತ್ತಾ ಗೇಮ್ ಆಡುತ್ತಾ ಸಮಯ ಕಳೆಯುತ್ತಿದ್ದೆ. ಆಮೇಲೆ ಸಾಯಂಕಾಲ ಬಂದ ಮೇಲೆ ಬಿಸಿಯಾದ ಅಡುಗೆ ಮಾಡಿ ಎಲ್ಲರೂ ಸೇರಿ ಊಟ ಮಾಡುತ್ತಿದ್ದೆವು. ಹೀಗೆ ಕೆಲವು ತಿಂಗಳುಗಳ ಕಾಲ ಮನೆಯಲ್ಲಿ ಎಲ್ಲವೂ ಆರಾಮವಾಗಿ ನಡೆದಿತ್ತು. ಹೀಗೆ ಇದ್ದಾಗಲೇ ಮನೆಯಲ್ಲಿ ನಡೆದ ಒಂದು ಘಟನೆ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿತು. ಒಂದು ದಿನ ಸುಮಾರು ಒಂದು ಗಂಟೆಗೆ ನಾನು ನೀರು ಕುಡಿಯಲು ಎದ್ದಿದ್ದೆ. ನಾನು ನನ್ನ ಪಾಡಿಗೆ ನೀರು ಕುಡಿದು ಬರಬೇಕಾದರೆ ಅವರ ಕೋಣೆಯಿಂದ ವಿಚಿತ್ರ ಶಬ್ದ ಕೇಳಿಸುತ್ತಿತ್ತು. ಇಷ್ಟೊತ್ತಿನ ಯಾರು ಎಂದು ನಾನು ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತುಕೊಂಡೆ. ಆಮೇಲೆ ನನಗೆ ಅದು ಯಾವ ಶಬ್ದ, ಎಲ್ಲಿಂದ ಬರುತ್ತಾ ಇದೆ, ಏನು ಕೆಲಸ ನಡೆಯುತ್ತಿದೆ ಎಂದು ಗೊತ್ತಾದ ಮೇಲೆ ನನಗೆ ಕೌತುಕವೂ ಹೆಚ್ಚಾಯಿತು. ಕೂಡಲೇ ನಾನು ನೋಡಬೇಕೆಂದು ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಕೊನೆಗೆ ಮುಖ ಸಪ್ಪೆ ಮಾಡಿಕೊಂಡು ಅಲ್ಲಿಂದ ಬಂದು ಮಲಗಿದಾಗ ನನ್ನ ಕಣ್ಣು ಮುಚ್ಚಲಿಲ್ಲ. ಕೊನೆಗೆ ಮೊಬೈಲ್ನಲ್ಲಿ ಒಂದೆರಡು ವಿಡಿಯೋ ನೋಡುತ್ತಾ ಕೈ ಕೆಲಸ ಮಾಡಿದೆ. ಹೀಗೆ ಒಂದೆರಡು ದಿನಗಳು ಕಳೆದ ಬಳಿಕ ಮನೆಯಲ್ಲಿ ಮಾಮೂಲಾಗಿ ನಾನು ಹೊರಗಡೆ ಹೋಗಿ ಇಂಟರ್ವ್ಯೂ ಕೊಟ್ಟು ಬರುವುದು, ಅವರು ಕೆಲಸ ಖಾಲಿ ಇಲ್ಲ ಅಂತ ಹೇಳುವುದು ಇದೇ ನಡೀತಾ ಇತ್ತು. ಹೀಗಾಗಿ ನನಗೆ ಬೇಸರವಾಗಿತ್ತು. ಆದರೆ ಮನೆಯಲ್ಲಿ ಮತ್ತೊಮ್ಮೆ ಹಿಂದೆ ನಡೆದ ಘಟನೆ ನಡೆದಾಗ ನನಗೆ ಖುಷಿಯಾಗಿತ್ತು. ಇನ್ನು ನಾನಿದ್ದ ಮನೆ ತುಂಬಾ ದೊಡ್ಡದಾಗಿ ಇರಲಿಲ್ಲ. ಒಂದು ಅಡುಗೆ ಮನೆ, ಒಂದು ಹಾಲ್, ಒಂದು ಕೋಣೆ, ಮತ್ತೆ ಮೇಲೆ ಮತ್ತೆರಡು ಕೋಣೆಗಳು ಇದ್ದವು. ಮೇಲೆ ಹೋಗಲು ಮನೆಯಲ್ಲಿ ಮೆಟ್ಟಿಲುಗಳು ಇದ್ದವು. ಮೇಲಿನ ಕೋಣೆಯಲ್ಲಿ ನಾನು ಉಳಿದುಕೊಂಡಿದ್ದೆ. ಕೆಳಗೆ ಇವರು ಉಳಿದುಕೊಂಡಿದ್ದರು. ಒಂದು ದಿನ ಅದೇ ಹೊತ್ತಿಗೆ ನಾನು ನೀರು ಕುಡಿಯಲು ಬಂದಾಗ ಬಾಗಿಲು ಸಂಧಿಯಿಂದ ಎಲ್ಲವೂ ಕಾಣಿಸುತ್ತಿತ್ತು. ಸೋದರತೆ ಒಂದು ಪುಸ್ತಕದ ಕಥೆಯನ್ನು ಓದುತ್ತಿದ್ದರು. ಹೀಗೆ ಓದುವಾಗ ಅವರು ಬೇರೆ ಏನನ್ನು ನೆನಪಿಸಿಕೊಂಡು ಕಥೆಯಲ್ಲಿನ ಪಾತ್ರ ತಾವು ಎಂಬಂತೆ ಬೆರಳಿನಿಂದ ತಮ್ಮ ದಾಹವನ್ನು ನೀಗಿಸಿಕೊಳ್ಳುತ್ತಿದ್ದರು.
ಇನ್ನು ಅವರ ಗಂಡ ಯಾವುದು ತನಗೆ ಲೆಕ್ಕಕ್ಕಿಲ್ಲ ಎಂಬಂತೆ. ಅವರು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವರಿಗೆ ಬಹುಬೇಗನೆ ಅಸ್ತಮ ಬಂದು ಬಿಟ್ಟಿತ್ತು. ಅವರಿಗೆ ಆ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಹೀಗಾಗಿ ಇವರು ಮನೆಯಲ್ಲಿಯೇ ಸಮಯ ಸಿಕ್ಕಾಗೊಮ್ಮೆ ತಮ್ಮ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದರು. ಕೆಲವೊಮ್ಮೆ ಬಿಳಿ ವಾಂತಿ ಬಂದರೂ ಬಿಡದೆ ಆ ಕೆಲಸವನ್ನು ಮಾಡುತ್ತಿದ್ದರು. ಇನ್ನು ಅದನ್ನು ನಾನು ಅವತ್ತು ಅಚಾನಕ್ಕಾಗಿ ನೋಡಿದ್ದೆ. ಈ ಘಟನೆ ನಡೆದ ಒಂದೆರಡು ದಿನ ಬಿಟ್ಟು ನಾನೊಂದು ಕಂಪನಿಗೆ ಇಂಟರ್ವ್ಯೂಗೆ ಹೋದಾಗ ನನಗೆ ಕೆಲಸ ಸಿಕ್ಕಿತು. ಆದರೆ ಅವರು ಬರೇ ಒಂದು ಐದು ಟ್ರಿಪಲ್ ಶೂನ್ಯ ಸಂಬಳ ಕೊಡುವುದಾಗಿ ಹೇಳಿದರು. ಮನೆಗೆ ಬಂದು ಈ ವಿಚಾರ ಹೇಳಿದಾಗ ಅವರು ಕೆಲಸಕ್ಕೆ ಹೋಗುವಂತೆ ಹೇಳಿದರು. ಹೀಗೆ ಒಂದೆರಡು ತಿಂಗಳು ನಾನು ಕೆಲಸಕ್ಕೆ ಹೋಗಲು ಶುರು ಮಾಡಿದೆ. ಅಲ್ಲಿಂದ ಬಂದ ಮೇಲೆ ಹಿಂದೆ ನೋಡಿದ ಕೆಲಸವನ್ನು ನೋಡಲು ಕಾಯುತ್ತಾ ಕೂರುತ್ತಿದ್ದೆ. ನಾನು ಕೆಳಗೆ ಬಂದರೂ ಸಹಿತ ಯಾವುದು ಸಾಧ್ಯವಾಗಲಿಲ್ಲ. ಹೀಗೆ ಒಂದು ದಿನ ನಾನು ಕೆಳಗೆ ಬಂದಾಗ ಆ ದಿನ ಕೂಡ ಮೊದಲಿನಂತೆ ಎಲ್ಲವೂ ಕಾಣುತ್ತಿತ್ತು. ನಾನು ಮೂಲೆಯಲ್ಲಿ ನಿಂತುಕೊಂಡು ಎಲ್ಲವನ್ನೂ ನೋಡುತ್ತಿದ್ದೆ. ಹೀಗೆ ನೋಡುತ್ತಿದ್ದಾಗಲೇ ಅಲ್ಲಿ ನನ್ನ ನೆರಳು ಬಿದ್ದಿದ್ದರಿಂದ ಅವರು ಕೂಡಲೇ ಆ ಕೆಲಸವನ್ನು ಬಿಟ್ಟು ಬಂದು ನೋಡಿದರು. ನಾನು ಕೂಡಲೇ ಅಲ್ಲಿಂದ ಹೋಗಿಬಿಟ್ಟೆ. ಈ ನಡುವೆ ಇವರ ಗಂಡ ಊರಿಗೆ ಹೋಗಬೇಕಾಗಿ ಬಂದಿತು. ನನಗೂ ಬರುವಂತೆ ಹೇಳಿದಾಗ ನನಗೆ ರಜೆ ಇಲ್ಲ, ಇವಾಗ ಆಗುವುದಿಲ್ಲ ಎಂದು ಹೇಳಿದೆ. ಇನ್ನು ಇವರಿಗೆ ಹೇಳಿದಾಗ ಇವನನ್ನು ಬಿಟ್ಟು ಹೇಗೆ ಇರಲು ಆಗುತ್ತೆ, ಇವನಿಗೆ ಊಟಕ್ಕೆ ತೊಂದರೆ ಆಗುತ್ತೆ, ಕೇವಲ ಒಂದು ದಿನ ಅಲ್ವಾ ಹೋಗಿ ಬನ್ನಿ, ಸುಮ್ಮನೆ ಒಂದು ದಿನಕ್ಕೋಸ್ಕರ ಅಷ್ಟೊಂದು ಖರ್ಚು ಮಾಡಿ ಹೋಗಿ ಬರಬೇಕು, ಅದಕ್ಕೆ ನೀನು ಮಾತ್ರ ಹೋಗು ಎಂದು ಅವರಿಗೆ ಹೇಳಿದರು. ಅದರಂತೆ ಅವರು ಬಸ್ ಹತ್ತಿ ಊರಿಗೆ ಹೊರಟರು. ಹೀಗೆ ಹೋದವರು ಒಂದೆರಡು ದಿನವಾದರೂ ಬಂದಿರಲಿಲ್ಲ. ಕೊನೆಗೆ ಅವರಿಗೆ ಫೋನ್ ಮಾಡಿ ಕೇಳಿದಾಗ ಊರಿನಲ್ಲಿ ಹೊಲಕ್ಕೆ ನೀರು ಬಂದಿದೆ, ಹೀಗಾಗಿ ಸ್ವಲ್ಪ ತೊಂದರೆಯಾಗಿದೆ, ಇನ್ನು ಮೂರು ನಾಲ್ಕು ದಿನ ಬಿಟ್ಟು ಬರುತ್ತೇನೆ ಎಂದು ಹೇಳಿದರು. ಮನೆಯಲ್ಲಿ ನಾನು ಪ್ರತಿದಿನದಂತೆ ಕೆಳಗೆ ಬರುತ್ತಿದ್ದೆ. ಆ ದಿನ ಅವರು ಅಲ್ಲಿ ಇರಲಿಲ್ಲ. ನಾನು ನೋಡಬೇಕಾದರೆ ಹಿಂದಿನಿಂದ ಬಂದು ಏನು ಎಂದು ಕೇಳಿಬಿಟ್ಟರು. ನನಗೆ ಜೀವವೇ ಹೋದಂತೆ ಆಗಿತ್ತು. ಆಗ ನಾನು ಏನು ಹೇಳಬೇಕೆಂದು ಗೊತ್ತಾಗದೆ ತೊದಲುತ್ತಿದ್ದೆ. ಅಷ್ಟೊತ್ತಿಗೆ ನನಗೆ ಒಂದು ಉಪಾಯ ಹೊಳೆಯಿತು. ಕೂಡಲೇ ನಾನು ಅದು ಅಲ್ಲಿ ಒಳಗಡೆ ಹೋಗಿದ್ದು ನೋಡಿದೆ. ಅದಕ್ಕೆ ಅದನ್ನೇ ನೋಡ್ತಾ ಇದ್ದೆ. ಬೇಕಿದ್ದರೆ ಅಲ್ಲಿದೆ ನೋಡಿ ಎಂದಾಗ ಅವರು ನನಗೆ ಗೊತ್ತಿದೆ, ನಾನು ಅದನ್ನು ಓಡಿಸುತ್ತೇನೆ, ನೀನು ಹೋಗು ಅಂತ ಹೇಳಿದರು. ನನಗೆ ಗಾಬರಿಯಾಗಿತ್ತು. ಮರುದಿನ ನಾನು ಬೇಗನೆ ಕೆಲಸಕ್ಕೆ ಹೋಗಿಬಿಟ್ಟಿದ್ದೆ. ಅವರು ಫೋನ್ ಮಾಡಿದರು. ನಾನು ರಿಸೀವ್ ಕೂಡ ಮಾಡಲಿಲ್ಲ. ಆದರೆ ಸಾಯಂಕಾಲ ಮನೆಗೆ ಹೋಗಲೇಬೇಕಾಗಿತ್ತು. ನಾನು ಯಾವುದೇ ದಾರಿ ಇಲ್ಲ ಎಂದು ಶಾಲ್ಕೆ ಮನೆ ಕಡೆಗೆ ಹೊರಟೆ. ಮನೆಗೆ ಬಂದಾಗ ಅವರು ನನಗೆ ಏನನ್ನೂ ಕೇಳಲಿಲ್ಲ. ತಿನ್ನಲು ಇಡ್ಲಿಯನ್ನು ಮಾಡಿಕೊಟ್ಟರು. ನಾನು ಅದನ್ನು ತಿನ್ನುತ್ತಾ ಕೂತಾಗ ಅವರು ಊಟ ಬಡಿಸುತ್ತಿದ್ದರಿಂದ ನಾನು ಟಿವಿ ಜೊತೆಗೆ ಕಾಣುತ್ತಿದ್ದ ಸೌಂದರ್ಯವನ್ನು ನೋಡುತ್ತಿದ್ದೆ. ನಾನು ಹೀಗೆ ನೋಡಿ ಕಣ್ಣು ತುಂಬಿಕೊಂಡರೆ ಮಾತ್ರ ಎಲ್ಲವೂ ಸಾಧ್ಯ ಎಂದು ಸುಮ್ಮನಾಗಿದ್ದರು. ಆದರೆ ತಿಂಡಿ ಮಾಡಲು ಕೂತಾಗ ಅವರ ಮುಖದಲ್ಲಿ ಏನೋ ಚಿಂತೆ ಕಾಡುತ್ತಿತ್ತು.
ಅವರಿಗೆ ಬೇರೆ ಏನೋ ಬೇಕಾಗಿತ್ತು. ಆದರೆ ಅವರು ತುಂಬಾ ಕಷ್ಟವನ್ನು ಅನುಭವಿಸುತ್ತಿದ್ದರು. ನಾನು ಸುಮ್ಮನೆ ಅವರನ್ನು ನೋಡುತ್ತಿದ್ದೆ. ಹೀಗೆ ಊಟ ಮಾಡುವಾಗ ಅವರು ಇವಾಗ ನಿನಗೆ ಕೆಲಸ ಸಿಕ್ಕಿದೆ ಎಂಬುದನ್ನು ತಿಳಿಸಿದರು. ಮೊದಲ ಸಂಬಳ ಬಂದ ಮೇಲೆ ಏನು ಕೊಡುತ್ತೀಯಾ ಎಂದು ಕೇಳಿದರು. ಆಗ ನಾನು ನಿಮಗೆ ಏನು ಬೇಕು ಎನ್ನುವುದು ನನಗೆ ಗೊತ್ತು ಎಂದಾಗ ಅವರು ಅದು ಹೇಗೆ ನಿನಗೆ ಗೊತ್ತು ಎಂದರು. ಆಗ ನಾನು ಸಂಬಳ ಕೊಡ್ತೀನಿ, ನೀವು ಅದರ ಬಗ್ಗೆ ಚಿಂತಿಸಬೇಡಿ ಎಂದು ಹೇಳಿದೆ. ಆಗ ಅವರು ದುಡ್ಡು ಮಾತ್ರನಾ ಎಂದು ಕೇಳಿದಾಗ ನಾನು ಕೆಲ ಹೊತ್ತು ಮನೆ ಇದ್ದೆ. ಆಗ ಅವರು ಹಣಕ್ಕಿಂತ ಬೇರೆ ಏನೂ ಇಲ್ಲವಾ ಎಂದು ಕೆಳಗೆ ನೋಡಿದರು. ಆಗ ನಾನು ನಿಮಗೆ ಏನು ಬೇಕು ಎಲ್ಲಾ ಕೊಡ್ತೀನಿ ಅಂದಾಗ ಅವರು ನಗುತ್ತಿದ್ದರು. ಆಮೇಲೆ ಊಟ ಮುಗಿಸಿದ ಬಳಿಕ ನಾನು ಇನ್ನೇನಾದರೂ ಬೇಕಾ ಎಂದು ಕೇಳಿದಾಗ ಅವರು ಬೇಕಾಗಿರುವುದು ಸಿಕ್ಕರೆ ಯಾರೂ ತಾನೇ ಬೇಡ ಎನ್ನುತ್ತಾರೆ ಎಂದು ಹೇಳಿದರು. ಆಗ ನಾನು ನೀವು ಮುಂದೆ ಹೋಗಿ ರೆಡಿಯಾಗಿ ನಾನು ಬಂದು ಕಂಪನಿ ಕೊಡುತ್ತೇನೆ ಎಂದು ಹೇಳಿದಾಗ ಅವರಿಗೆ ಖುಷಿಯಾಗಿತ್ತು. ಅವರು ನಕ್ಕು ಸರಿ ಅಂತ ಹೇಳಿ ಹೋದರು. ನನಗೆ ಇದು ಕನಸು ಅಥವಾ ನನಸೋ ಎಂದು ಗೊತ್ತಾಗಲಿಲ್ಲ. ಆಮೇಲೆ ಏಕಾಂತದಲ್ಲಿ ಆ ಕೆಲಸ ಮುಗಿಸಿದೆ. ನನಗೆ ಸ್ವರ್ಗವೇ ಧರೆಗೆ ಇಳಿದಂತೆ ಆಗಿತ್ತು. ಆಮೇಲೆ ಕೋಣೆಯನ್ನು ಮೊದಲಿನಂತೆ ಸ್ವಚ್ಛ ಮಾಡಿ ಸಿದ್ಧ ಮಾಡಿದೆವು. ಇದಾದ ಮೇಲೆ ನಾನು ಅವರ ಗಂಡ ಬರುವವರೆಗೆ ನಾನು ಆ ಕೆಲಸವನ್ನು ಮನೆಯಲ್ಲಿಯೇ ಮಾಡುತ್ತಿದ್ದೆ. ಜೊತೆಗೆ ಕೆಲವೊಮ್ಮೆ ವರ್ಕ್ ಫ್ರಮ್ ಹೋಮ್ ಮಾಡುತ್ತಾ ಮನೆಯಲ್ಲಿ ಒಟ್ಟಿಗೆ ಎರಡೆರಡು ಕೆಲಸವನ್ನು ಮಾಡುತ್ತಿದ್ದೆ. ಅವರು ನನ್ನ ಕೆಲಸವನ್ನು ಕಂಡು ಹೊಗಳುತ್ತಿದ್ದರು. ಅವರಿಗೆ ನನ್ನ ಕೆಲಸ ಇಷ್ಟವಾಗಿತ್ತು. ಅವರು ನೀನು ಎಲ್ಲಾ ಕೆಲಸವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ತೀರಾ, ಯಾವುದನ್ನು ಅರ್ಧಕ್ಕೆ ಬಿಡುವುದಿಲ್ಲ. ಆದರೆ ಇನ್ನು ಇನ್ನು ಮೇಲೆ ಏನು ಮಾಡುವುದು ಎಂದು ಕೇಳಿದಾಗ ನಾನು ಹೀಗೆ ಹೇಳಿದೆ, ಇದಕ್ಕೆಲ್ಲ ಬೇಜಾರು ಮಾಡಿಕೊಳ್ಳಬೇಡಿ, ಮನೆಯಲ್ಲಿಯೇ ಸಾಕಷ್ಟು ಸಮಯ ಸಿಗುತ್ತದೆ ಎನ್ನುವಂತೆ ಹೇಳಿದಾಗ ಸರಿ ಅಂತ ಹೇಳಿದರು. ಹೀಗೆ ಕೆಲವು ದಿನಗಳ ಬಳಿಕ ನಾನು ಮಾಡುವುದು ನನಗೆ ತಪ್ಪು ಎಂದು ಎನಿಸಿತು. ಕೊನೆಗೆ ಒಂದು ದಿನ ಇದೆಲ್ಲ ಬೇಡ ಎಂದು ನಿರ್ಧರಿಸಿ ನಾನು ಬೇರೆ ಕಂಪನಿಗೆ ಕೆಲಸಕ್ಕೆ ಸೇರಿಕೊಂಡು ಅಲ್ಲಿಂದ ಬಂದುಬಿಟ್ಟೆ. ಇದಾದ ಕೆಲವು ದಿನಗಳಲ್ಲೇ ನನ್ನ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆದಿತು. ಆದರೆ ಮದುವೆ ಮುನ್ನ ಮತ್ತೆ ಒಂದೆರಡು ಸಲ ಆ ಕೆಲಸ ಮಾಡಿ ಇನ್ನು ಮುಂದೆ ಇದೆಲ್ಲ ಬೇಡ ಎಂದು ನಿರ್ಧರಿಸಿ ಆ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿದೆ. ಸದ್ಯ ಇವಾಗ ಅವರು ಸಂತೋಷವಾಗಿ ದೂರದ ಊರಿನಲ್ಲಿ ಇರುತ್ತಾರೆ. ಇಲ್ಲಿ ನಾನು ಕೂಡ ನನ್ನ ಕೆಲಸ ನನ್ನ ಮನೆ ಅಂತ ಸಂತೋಷವಾಗಿ ಇದ್ದೇನೆ. ಜೀವನದಲ್ಲಿ ಆಗಿರುವ ತಪ್ಪು ಮತ್ತೊಮ್ಮೆ ಆಗಬಾರದು ಎನ್ನುವುದು ನನ್ನ ಉದ್ದೇಶವಾಗಿತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.